Hi guys, welcome back to our YouTube channel Hema Ramesh vlogs. Finally ಹಬ್ಬದ ದಿನ ಬಂದೇ ಬಿಡ್ತು. ಸೊ ಫಸ್ಟ್ ಆಫ್ ಆಲ್ ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ಶುಕ್ರವಾರ ಬೆಳಗ್ಗೆ ನಾವೇನು ರಾತ್ರಿ ಜಾಸ್ತಿ ಕೆಲಸ ಮಾಡಿಲ್ಲ, ಸ್ವಲ್ಪ ಲೈಟಾಗಿ ಸ್ಯಾರಿ ಉಡ್ಸ್ಬಿಟ್ಬಿಟ್ಟಿದ್ವಿ. ಸೊ ಇವಾಗ ಬೆಳಗ್ಗೆ ಆಗಿದೆ ನೋಡಿ, ಬೆಳಗ್ಗೆ ಆಗಿದೆ, ಐದೂವರೆ ಆಗಿದೆ. ಇವಾಗ ಕೆಲಸನ ಸ್ಟಾರ್ಟ್ ಮಾಡಿದ್ದೀವಿ. ಸೊ ಇಷ್ಟೇ, ನಾವು ಡೆಕೋರೇಷನ್ ಏನೂ ಮಾಡಿಲ್ಲ, ಜಸ್ಟ್ ಹಂಗೆ ಸ್ಯಾರಿನ ಉಡ್ಸ್ಬಿಟ್ಟು ಹಾಗೆ ಬಿಟ್ಟಿದ್ವಿ. ಸೊ ಇವತ್ತು ಹೇಗೆಲ್ಲ ಹಬ್ಬನ ಸೆಲೆಬ್ರೇಟ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಪೂರ್ತಿ ವಿಡಿಯೋ ನೋಡಿ, ಓಕೆನಾ?
ಗೈಸ್, ಇದು ಬೆಳಗಿನ ಜಾವ ಐದೂವರೆ ಐದೂವರೆಗೆ ಹೊಸ್ಲಿಗೆ ಅರ್ಶಿನ ಕುಂಕುಮ ಇಟ್ಬಿಟ್ಟು ಹಾಗೆ ರಂಗೋಲಿ ಬಿಡೋಣ ಅಂತ ಬಂದೆ. ರಂಗೋಲಿ ಬಿಡೋಕ್ಕೆ ಬಂದಿದ್ದೀನಿ. ಬೆಳಗಿನ ಜಾವ ನೋಡಿ ಹಕ್ಕಿ ಪಕ್ಷಿಗಳ ಶಬ್ದ ಎಷ್ಟು ಚೆನ್ನಾಗಿದೆ ಅಂತ ಹೇಳಿಬಿಟ್ಟು. ಸೊ ಇವಾಗ ರಂಗೋಲಿ ಬಿಡ್ತಾ ಇದ್ದೀನಿ ನೋಡಿ. ಫೈನಲಿ ಈ ಥರ ಬಂದಿದೆ ರಂಗೋಲಿ. ನನಗೆ ತುಂಬಾ ಖುಷಿ ಆಯಿತು. ನಂಗೆ ತುಂಬ ಇಷ್ಟ ಈ ಥರ ಕಲರ್ಸ್ ಎಲ್ಲ ಹಾಕೋದಕ್ಕೆ ಅಂತ. ರಂಗೋಲಿ ಹಾಕಿ ಮುಗಿಸೋಷ್ಟೊತ್ತಿಗೆ ಪೂಜಾರಿಗಳು ಕೂಡ ಬಂದರು. ಅವರು ಕೂಡ ಏನೋ ನೋಡ್ತಾ ಇದ್ದಾರೆ, ಲಕ್ಷ್ಮಿ ಹತ್ರ ಏನು ಕರೆಕ್ಟಾಗಿದೆ ಏನು ಕರೆಕ್ಟಾಗಿಲ್ಲ ಅಂತ ನೋಡ್ಕೊತಾ ಇದ್ದಾರೆ. ಅಷ್ಟೊತ್ತಿಗೆ ನಾನು ಸ್ಯಾರಿ ಕೂಡ ಹಾಕ್ಕೊಂಡು ಹಾಗೆ ಜ್ಯುವೆಲರಿ ಸ್ವಲ್ಪ ಹಾಕ್ಕೊಂಡು ಸ್ಟಾರ್ಟ್ ಮಾಡ್ತಾಯಿದ್ದೀವಿ.
ದೀಪಂ ನಮೋಸ್ತುತೆ. ದೀಪಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ದೀಪಂ ಪ್ರಜ್ವಲ್ಯ.
ಇವಾಗ ಒಳ್ಳೆ ಟೈಮಲ್ಲಿ ಪೂಜೆನ ಶುರು ಮಾಡಿದ್ದಾರೆ. ಫಸ್ಟಿಗೆ ನಾನು ಆ ದೀಪನ ಅಂಟಿಸ್ತಾ ಇದ್ದೀನಿ. ತುಂಬ ಒಂಥರ ಪಾಸಿಟಿವ್ ವೈಬ್ ಇದೆ ಮನೇಲಿ, ತುಂಬ ಚೆನ್ನಾಗಿ.
ದೀಪಮಹಾಲಕ್ಷ್ಮೀ ದೇವತಾ
ತುಂಬ ಹೊತ್ತು ಪೂಜೆ ನಡೀತು. ಇಲ್ಲ ಅಂದರೂ ಒಂದು ತ್ರೀ ಅವರ್ಸ್ ತೊಗೊಂಡಿದ್ದಾರೆ ಪೂಜೆ ಮಾಡೋಕ್ಕೆ. ಬಟ್ ನಾನು ಅಷ್ಟನ್ನು ಪೂರ್ತಿ ನಾನು ಕ್ಯಾಪ್ಚರ್ ಮಾಡ ಮಾಡಿಲ್ಲ, ಮಾಡಿದ್ದೀನಿ, ಬಟ್ ಅದನ್ನೆಲ್ಲ ಹಾಕಿದ್ರೆ ನೀವು ನೋಡಲ್ಲ.
ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ದೀಪಂ ಪ್ರಜ್ವಲ್ಯ. ಆಚಮ್ಯ ವಸ್ತ್ರವಸ್ತ್ರಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತಃ ನಃ ಸನ್ನೋ ದೇಸ್ತಿ ಶ್ರೀಮನ್ಮಹಾಗಣಾಧಿಪತಿ ನಮಃ. ಕರ್ಪೂರ ಮಂಗಳ ನೀರಾಜನಂ ಸಮರ್ಪಯಾಮಿ. ನೀರಾಜನಂತರ ಪರಿಮಳ ಪುಷ್ಪಾಣಿ ಸಮರ್ಪಯಾಮಿ. ಆ ಹೂವು ತೋರಿಸ್ಬಿಟ್ಟು ದೇವರಲ್ಲಿ ಬಿಡಿ. ಪರಿಮಳ ಪುಷ್ಪಾಣಿ ಸಮರ್ಪಯಾಮಿ. ದೇವರಕ್ಷಾಂಧಾರಯಾಮಿ. ದೇವ್ರ ತೋರಿಸ್ಬಿಟ್ಟು ದೇವರಕ್ಷಾಂಧಾರಯಾಮಿ. ನಮಸ್ಕರೋಮಿ ನಮಸ್ಕರೋಮಿ ನಮಸ್ಕರೋಮಿ.
ಹಾಯ್ ಗೈಸ್, ನೋಡ್ ನೋಡಿದ್ರಿ ಅಲ್ವಾ ಇಷ್ಟೊತ್ತವರೆಗೂ ನಾನು ಏನು ಮಾಡಿದೆ ಅಂತ ಹೇಳ್ಬಿಟ್ಟು. ಸೊ ಇವಾಗ ಜಾಸ್ತಿ ನಾನು ವಿಡಿಯೋಸ್ನ ಕ್ಲಿಪ್ಪಿಂಗ್ಸ್ ತೊಗೊಳಕ್ಕಾಗಿಲ್ಲ, ಯಾಕೆಂದರೆ ನಾವು ಪುರೋಹಿತರಿಗೆ ಒಪ್ಸ್ಬಿಟ್ಟಿದ್ವಿ ಪೂಜೆ ಮಾಡೋದು. ಅಂದರೆ ಅವ್ರು ಮಾಡಿಲ್ಲ, ನಮಗೆ ಹೇಳಿದ್ರು. ಮತ್ತು ಅವ್ರ ಮಂತ್ರಗಳೆಲ್ಲ ಇರುತ್ತಲ್ವ, ಏನಂತಾರೆ ಅದನ್ನು, ಮಂತ್ರಗಳು ಜಪಿಸ್ತಾರೆ ಜಪಿಸ್ತಾರಲ್ವಾ, ಸೊ ಅದನ್ನೆಲ್ಲ ಅವರೇ ಹೇಳಿದ್ರು.
ವರಲಕ್ಷ್ಮಿ ಮಾತ್ರ.
ಅದನ್ನ ಹೇಳಿ ವರಲಕ್ಷ್ಮಿಗೆ ಪೂಜೆ ಮಾಡಿದ್ರೆ ತುಂಬ ಒಳ್ಳೇದಂತೆ. ಬಟ್ ಅದೆಲ್ಲ ನಮಗೆ ಬರಲ್ಲ ಅಷ್ಟಾಗಿ, ಏನೋ ಒಂದು ಹಾಡು ಹೇಳ್ಬೋದಷ್ಟೇ. ಅಮ್ಮ ಅದು ಇದೆಲ್ಲ ಶ್ಲೋಕ ಅದು ಇದೆಲ್ಲ ಇರುತ್ತಲ್ಲ, ಅದೆಲ್ಲ ನಮಗೆ ಹೇಳಕ್ ಬರಲ್ಲ. ಸೊ ಅವರು ತುಂಬ ಚೆನ್ನಾಗಿ ಪೂಜೆ ಮಾಡಿಕೊಟ್ರು. ತುಂಬ thank you sir, ನೀವು ವಿಡಿಯೋ ನೋಡ್ತಾ ಇದ್ರೆ. ನಾವು ಯಾವಾಗಲೂ ಅವ್ರ ಕೈಲೇ ಪೂಜೆ ಮಾಡಿಸೋದು. ಮನೆಗೆ ಏನೇ ವಿಷಯ ಇದ್ರು ಏನೇ ಇದ್ರು ಅವ್ರ ಹತ್ರ ಪೂಜೆ ಮಾಡಿಸ್ತೀವಿ, ತುಂಬ ಒಳ್ಳೇದಾಗುತ್ತೆ, ಒಳ್ಳೇದಾಗಿದೆ ಕೂಡ. ಹಂಗಾಗಿ ಇವತ್ತು ಕೂಡ ವರಲಕ್ಷ್ಮಿ ಹಬ್ಬಕ್ಕೆ ಅವ್ರ ಕೈಲೇ ನಾವು ಪೂಜೆ ಮಾಡಿಸಿದ್ವಿ. ತುಂಬ ಖುಷಿ ಆಯಿತು ಪೂಜೆ. ಇವತ್ತಂತೂ ಸಮಾಧಾನ ಆಯಿತು. ಲಾಸ್ಟ್ ಟೈಮ್ ನಾವು ಅಲ್ಲಿ ಇಲ್ಲಿ ಒಂಚೂರು ಮಿಸ್ಟೇಕ್ಸ್ ಮಾಡಿದ್ವಿ ಅಲ್ಲ, ಮಿಸ್ಟೇಕ್ಸ್ ಮಾಡಿದ್ವಿ, ರೆಡಿ ಮಾಡೋದ್ರಲ್ಲಾಗಿರ್ಬೋದು ಅಥವಾ ಎಲ್ಲ ಇಲ್ಲಿ ಬೊಟ್ಟಿ ಇಡೋದ್ರಲ್ಲಾಗಿರ್ಬೋದು ಆ ಥರ.
ಹ್ಞೂ.
ಬಟ್ ಈ ಸರಿ ಮಾತ್ರ ತುಂಬ ಚೆನ್ನಾಗಿ ಪೂಜೆ ಆಯಿತು, ತುಂಬ ಖುಷಿ ಆಯಿತು. ಆ್ಯಂಡ್ ಇನ್ನೊಂದೇನೆಂದರೆ, ಇವಾಗ ನಾನು ನಿಮಗೆ ಲಕ್ಷ್ಮಿನ ತೋರಿಸ್ತೀನಿ, ನಮ್ಮನೆ ಲಕ್ಷ್ಮಿನ. ಸೊ ರೆಡಿ ಮಾಡುವಾಗ ನೋಡಿದ್ರಲ್ವ, ಈಗ ಆಫ್ಟರ್ ರೆಡಿ ಆದಮೇಲೆ ಹೇಗಿದೆ ಲಕ್ಷ್ಮಿ ಅಂತ ಹೇಳ್ಬಿಟ್ಟು ನೋಡೋರಂತೆ ಬನ್ನಿ. ಗೈಸ್, ಇವಾಗ ನೀವೇನು ನೋಡ್ತಾ ಇದ್ದೀರಾ, ಇದು ನಮ್ಮ ಮನೆಯ ವರಮಹಾಲಕ್ಷ್ಮಿ. ನಮಗಂತೂ ತುಂಬಾ ಇಷ್ಟ ಆಯಿತು. ನಿಮಗೆ ಹೇಗೆ ಅನಿಸ್ತಿದೆ ನಾನು ರೆಡಿ ಮಾಡಿರೋದಾಗಿರ್ಬೋದು ಅಥವಾ ಸ್ಯಾರಿ ಆಗಿರ್ಬೋದು, ಪ್ರತಿಯೊಂದು ನಿಮಗೆ ಹೇಗೆ ಅನಿಸ್ತಿದೆ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ. ಇವಾಗ ಟೇಬಲ್ ಮೇಲೆ ಲಕ್ಷ್ಮಿನ ಕೂರಿಸಿದೀವಿ. ಹಾಗೆ ಇಲ್ಲೆಲ್ಲ ಕುಂಕುಮ ಆಚರಣೆ ಮಾಡಿಸಿದ್ರು ಪೂಜಾರಿಗಳು. ಕುಂಕುಮ ಆಚರಣೆ ಮಾಡಿಸಿದ್ರಿಂದ ಜಾಸ್ತಿ ಹೂನ ಅಲ್ಲಿ ಹಾಕಿದೀವಿ. ಯಾಕಂದ್ರೆ ಅಲ್ಲಿ ಗಣಪತಿ ವಿಗ್ರಹಕ್ಕೆ ಇದು ಏನು
ಹೋಮ ಫಸ್ಟು ಗಣಪತಿ ವಿಗ್ರಹಕ್ಕೆ.
ಹಾಂ ಹಾಂ ಫಸ್ಟು ನಾವು ಯಾವುದೇ ಪೂಜೆಗಳನ್ನ ಮಾಡಬೇಕಂದ್ರೂ ಫಸ್ಟು ನಾವು ಸ್ಟಾರ್ಟ್ ಮಾಡೋದೇನೆ ವಿಘ್ನೇಶ್ವರಂಗೆ ಪೂಜೆ ಅಲ್ವಾ. ಹಾಗಾಗಿ ಫಸ್ಟು ನಾವು ಅಲ್ಲಿ ಪೂಜೆ ಮಾಡ್ತೀವಿ ಅಲ್ವಾ, ಆವಾಗ ಹೂನ ಜಾಸ್ತಿ ಹಾಕ್ತಾರೆ. ಸೊ ಅದಕ್ಕೋಸ್ಕರ ಜಾಸ್ತಿ ಹೂನ ಹಾಕ್ಸಿದ್ದಾರೆ. ಹಾಗೆ ಪಕ್ಕದಲ್ಲಿ ಎಲೆ ಅಡಿಕೆ, ಅರಿಶಿನ ಕುಂಕುಮ, ಹಾಗೆ ಈ ಕಡೆ ಬಂದರೆ ಬಳೆಗಳಿಟ್ಟಿದ್ದೀವಿ. ಹಾಗೆ ಅಲ್ಲಿ ಪೈನಾಪಲ್ ಆ ಆ ಸೈಡು ಈ ಸೈಡು. ಹಾಗೆ ನಾಲ್ಕು ದೀಪನ ಹಾಕಿ ಹಚ್ಚಿದ್ವಿ. ಅವರು ಎರಡೇ ಹಚ್ಚಿ ಅಂತ ಹೇಳಿದ್ರು, ಬಟ್ ನಾನು ನಾಲ್ಕು ದೀಪ ಹಚ್ಚಿದೆ. ಇವಾಗ ಎರಡೇ ಇದಾಗ್ತಾಯಿದೆ. ಇನ್ನು ಕೆಳಗಡೆ ಬಂದರೆ ಮಾಮೂಲಿ ಎಲ್ಲರ ಮನೇಲೂ ಇರುತ್ತಲ್ವ ಫ್ರೂಟ್ಸು, ಹಾಗೆ ಅರಿಶಿನ ಕುಂಕುಮ, ಎಲೆ ಅಡಿಕೆ, ಹಾಗೆ ಸ್ವಲ್ಪ ಅಮೌಂಟು ಆ ಥರದ್ದೆಲ್ಲ ಕೆಳಗಡೆ ಇಟ್ಕೊಂಡಿದ್ದೀವಿ. ಇನ್ನು ಪಕ್ಕದಲ್ಲಿ ಬಂದರೆ ಬ್ಯಾಗ್ಸ್. ಅಂದರೆ ಬ್ಯಾಗ್ ಏನಕ್ಕೆ ಅಂತಂದರೆ ಇದು presentation bags, sorry presentation return gift bags. So ಇದು ಬಂದು ಬ್ಯಾಗ್ ಎಲೆ ಅಡಿಕೆ, ಬ್ಲೌಸ್ ಪೀಸ್ ಎಲ್ಲ ಹಾಕ್ಬಿಟ್ಟು ಕೊಡೋದಕ್ಕೆ ಇದೊಂದು ಬ್ಯಾಗು. ಸೊ ಹೇಗಿದೆ, ಚೆನ್ನಾಗಿದೆಯಲ್ಲ? ಸೊ ಇಶ್ ಇದಿಷ್ಟು ನಾವು ಮಾಡಿರೋ ನಾವು ರೆಡಿ ಮಾಡಿರೋಂಥ ವರಮಹಾಲಕ್ಷ್ಮಿ. ನಿಮಗೆಲ್ಲ ಹೇಗೆ ಅನಿಸ್ತು ಡೆಕೋರೇಷನು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ, ಹೇಗಿದೆ ಲಕ್ಷ್ಮಿ ಅಂತ ಹೇಳ್ಬಿಟ್ಟು. ಅಂದರೆ ನಮಗಂತೂ ತುಂಬಾ ಇಷ್ಟ ಆಗಿದೆ. ನೀವು ಹೇಗೆ ನಿಮಗೆ ಹೇಗೆ ಅನಿಸ್ತು ಅಂತೇಳಿ ಕಮೆಂಟ್ ಮಾಡಿ. ಅಲ್ಲಿ ಇಲ್ಲಿ ಸಣ್ಣ ಮಿಸ್ಟೇಕ್ಸ್ಗಳಿದ್ದೇ ಇರುತ್ತೆ, ಕಾಮನ್ ಅದು, ಯಾಕಂದರೆ ನಮ್ಗೆ ತುಂಬ ಎಕ್ಸ್ಪೀರಿಯನ್ಸ್ ಇಲ್ಲ ಪೂಜೆ ಎಲ್ಲ ಇದೆಲ್ಲ ಮಾಡಿ. ಗೈಸ್, ಇವಾಗ ಇದನ್ನ ರೆಡಿ ಮಾಡಿಬಿಡ್ಬೇಕು, ಯಾಕಂದರೆ ಸಂಜೆ ಆಗ್ತಾ ಇದೆ, ಆರೂವರೆ ಆಗ್ತಾ ಇದೆ. ಹಾಗಾಗಿ ಎಲ್ಲರೂ ಬರೋ ಅಂಥ ಟೈಮು. ಕುಂಕುಮಗೆ ಇದನ್ನ ರಿಟರ್ನ್ ಗಿಫ್ಟ್ ಕವರ್ನ ರೆಡಿ ಮಾಡಿಬಿಡ್ಬೇಕು. ನಮಗೆ ಎರಡು ಸಾಕಾ? ಎರಡು ನಾಲ್ಕಿಲ್ಲ.
ಹ್ಞೂ ನಾಲ್ಕು ಎರಡು.
ಸೊ ಇದನ್ನು ಬೇಗ ರೆಡಿ ಮಾಡಿಬಿಟ್ರೆ ಈಸಿ ಆಗುತ್ತೆ. ಹಾಗಾಗಿ ಇದನ್ನು ಫಸ್ಟು ರೆಡಿ ಮಾಡಿ ಇಟ್ಕೊಂಬಿಡೋಣ. ಇದು ಬೆಳಗ್ಗೆನೇ ರೆಡಿ ಮಾಡಿಬಿಟ್ರೆ ಆ ಸ್ವೀಟ್ ಎಲ್ಲ ಹಾಕ್ತೀವಲ್ವಾ, ಸೊ ಅದೆಲ್ಲ ಅಷ್ಟು ಫ್ರೆಶ್ ಅನ್ಸಲ್ಲ. ಒಂದು ಚಾಕು ಕೊಡ್ತೀಯಾ? ಗೈಸ್, ಇವಾಗ ತಾನೇ ಪಕ್ಕದ ಮನೆಯವ್ರು ಬಂದಿದ್ರು. ಅಜ್ಜಿ ಪಾಪ ಮಾತಾಡ್ತಾ ಇದ್ರು ಅದು ಇದು ಅಂತ, ಟೈಮ್ ಆಗೋಯ್ತು. ಇವಾಗ ಬೇಗ ಎಲ್ಲ ಹಾಕ್ಬಿಟ್ಟು, ಏನಿಲ್ಲ, ಬ್ಲೌಸ್ ಪೀಸು, ಬಾಳೆಹಣ್ಣು, ಆ ಜೊತೆಲಿ ಒಂದು ಫ್ರೂಟು, ಎಲೆ ಅಡಿಕೆ, ಇದಿಷ್ಟೇ. ಅಷ್ಟೇ ಅಲ್ಲ ಮಕ್ಕದು?
ಹ್ಞೂ ಸ್ವೀಟ್ ಏನಾದರೂ ಹಾಕ್ತೀಯಾ? ಬೇಡಲ್ವ?
ಹಾಂ, ಸ್ವೀಟ್ ಹಾಕಬೇಕು ಆಮೇಲೆ.
ಸ್ವೀಟ್ ಏನು ಬೇಡ.
ಸ್ವೀಟ್ ಬೇಡವಾ?
ಹ್ಞೂ ಬಾಳೆಹಣ್ಣು ಅದು ಹಾಕಿದ್ದಿಲ್ಲ, ಸ್ವೀಟ್ ಜಜ್ಜು ಜಜ್ಜಾಗಿ ಹೋಗುತ್ತೆ.
ಹಾಕೋಣ ಬಿಡು. ಅದೇ ಅಲ್ಲಿ ಬಂದಾಗ ಕೊಡೋದು, ಬಂದಾಗ ಕೊಡೋದಲ್ವಾ?
ಅದು ಕವರಿಗೆ ಹಾಕ್ಬಿಟ್ಟು ಹಾಕ್ಬೇಕು. ಬ್ಲೌಸ್ ಕವರು
ಬಂದಾಗ ಕೊಡೋದು ಅಷ್ಟೇ ಅಲ್ವಾ?
ಬ್ಲೌಸ್ ಕವರ್ ಇರಲಿಲ್ವಾ?
ನಮ್ಮ ಏ ಇಲ್ಲ, ಅದೇನಿಲ್ಲ, ಹಿಂಗೆ ಹ್ಞೂ
ಹ್ಞೂ
ಹಿಂಗೆ ಹಾಕ್ಬೋದಲ್ವಾ?
ಹ್ಞೂ
ಹ್ಞೂ ಗೈಸ್, ಎಲ್ಲರೂ ಹಬ್ಬ ಹೇಗೆ ಮಾಡಿದ್ದೀರಾ? ಎಲ್ಲರೂ ಚೆನ್ನಾಗೇ ಮಾಡಿರ್ತೀರಲ್ವಾ? ನಾವು ಪರವಾಗಿಲ್ಲ, ಸ್ವಲ್ಪ ಚೆನ್ನಾಗಿ ಮಾಡಿದ್ದೀವಲ್ಲ. ಅಡುಗೆ ನಾವು ಇವತ್ತು ಜಾಸ್ತಿ ಮಾಡಿಲ್ಲ. ಪಲಾವು, ಅನ್ನ, ಸಾಂಬಾರ್, ಹಾಗೆ ಪಾಯಸ, ಒಬ್ಬಟ್ಟು ಅಷ್ಟೇ. ಇಷ್ಟು ಐಟಮ್ ಮಾಡಿದ್ದೀವಿ ಅಷ್ಟೇ ನಾವು.
ಇಷ್ಟು ಮಾಡೋಷ್ಟರಲ್ಲೇ ಸಖತ್ತು ಹಬ್ಬದ ಕೆಲಸ ಅಂದರೆ ಸಿಕ್ಕಾಪಟ್ಟೆ ಇರುತ್ತೆ.
ಬ್ಯಾಗೆಲ್ಲ ರೆಡಿ ಮಾಡಿದ್ದಾಯಿತು. ಅರ್ಶಿನ ಕುಂಕುಮ ಬಳೆ ಮಾತ್ರ ಇಲ್ಲೇ ಕೊಡ್ತೀನಿ, ಇನ್ನು ಮಿಕ್ಕಿದ್ದೆಲ್ಲ ಬ್ಯಾಗಲ್ಲಿ ಹಾಕಿದ್ದೀನಿ.
ಗೈಸ್, ನಮ್ಮ ಮನೇಲಿ ವರಲಕ್ಷ್ಮಿ ತುಂಬಾ ನಗ್ತಾ ಇದೆ, ಏನಕ್ಕೆ ಅಂತ ಗೊತ್ತಿಲ್ಲ. ನೋಡಿ ನೀವು, ನಮಗೆ ಇವಾಗ ಕಾಣಿಸ್ತಿದೆ, ಬೆಳಗ್ಗೆ ನಮ್ಗೆ ಅಷ್ಟು ಅಬ್ಸರ್ವ್ ಮಾಡಿಲ್ಲ, ಅಂದ್ರೆ ನಮ್ಗೆ ಅಷ್ಟು ಲುಕ್ ಕಾಣಿಸಿಲ್ಲ.
ಎಷ್ಟು ಚೆನ್ನಾಗಿ.
ಬಟ್ ಇವಾಗ ನೋಡಿ ಎಷ್ಟು ಚೆನ್ನಾಗಿ ಸ್ಮೈಲ್ ಮಾಡ್ತಾ ಇದೆ ವರಲಕ್ಷ್ಮಿ. ರಿಯಲ್ ಆಗಿ ಕುತ್ಕೊಂಡು ಸ್ಮೈಲ್ ಮಾಡೋ ತರ ಇದೆ. ಖುಷಿ ಆಯ್ತು ಅಲ್ಲ, ಸ್ಮೈಲ್ ಮಾಡ್ತಾ ಇದೆ, ನಂತರನೇ ಸ್ಮೈಲ್ ಮಾಡ್ತಾ ಇದೆ ಹಿಂಗೆ.
ಗೈಸ್, ಇದು ನಮ್ಮ ಮನೆಯ ವರಮಹಾಲಕ್ಷ್ಮಿ ಹಬ್ಬದ ಒಂದು ಪುಟ್ಟ ವಿಡಿಯೋ. ಸೊ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ನಮಗೆ ಅಷ್ಟೊಂದು ಎಕ್ಸ್ಪೀರಿಯನ್ಸ್ ಇಲ್ಲ, ಚಿಕ್ಕವರಾಗಿರೋದ್ರಿಂದ ನಮಗೆ ಎಷ್ಟು ಗೊತ್ತೋ ಅಷ್ಟು ಮಾಡಿದ್ದೀವಿ. ಸೊ I hope ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನ ಮರಿಬೇಡಿ. Love you all, bye bye.